Hello kids, welcome to learning. ಇವತ್ತು ನಾವು ಪದಗಳಿಗೆ ಸಮಾನಾರ್ಥಕ ಪದ ಹಾಗೆ ಅದೇ ಪದಕ್ಕೆ ವಿರುದ್ಧ ಪದನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ಒಂದು ಕಾಲಮ್ ಇದೆ. ಈ ಪಟ್ಟಿ ಒಂದರಲ್ಲಿ ಸಮಾನಾರ್ಥಕ ಪದಗಳಿದೆ, ಹಾಗೇನೆ ಪಟ್ಟಿ ಎರಡರಲ್ಲಿ ವಿರುದ್ಧ ಪದಗಳಿದೆ. ಇಲ್ಲಿ ಕೆಲವೊಂದು ಪದಗಳು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಈ ಕಾಲಮಿಂದ ಸಮಾನಾರ್ಥಕ ಪದನ ಹುಡುಕಿ ಬರಿಬೇಕು, ಹಾಗೆ ಅದೇ ಪದಕ್ಕೆ ವಿರುದ್ಧ ಪದನ ಹುಡುಕಿ ಬರಿಬೇಕು. ಫಸ್ಟ್ನೇದು ಅವರೇ ಕೊಟ್ಟಿದ್ದಾರೆ ಉದಾಹರಣೆ, ಹತ್ತಿರ, ಅದಕ್ಕೆ ಸಮಾನಾರ್ಥಕ ಪದ ಸಮೀಪ, ಹಾಗೆ ಹತ್ತಿರ ಪದದ ವಿರುದ್ಧ ಪದ ದೂರ. ನೆಕ್ಸ್ಟ್ ಮೃದು. ಮೃದು ಪದಕ್ಕೆ ಸಮಾನಾರ್ಥಕ ಪದ ಯಾವುದಿದೆ ಅಂತ ಹುಡ್ಕೋಣ. ಇದರಲ್ಲಿ ಮೃದು ಪದಕ್ಕೆ ಸಮಾನಾರ್ಥಕವಾಗಿ ಮೆತ್ತನೆ ಅನ್ನೋ ಪದ ಕೊಟ್ಟಿದ್ದಾರೆ ನೋಡಿ, ಕೊನೆಯಲ್ಲಿದೆ ಮೆತ್ತನೆ. ಅದನ್ನು ಇಲ್ಲಿ ಬರೆಯೋಣ ಈಗ. ಅಂದರೆ ಮೃದು ಪದಕ್ಕೆ ಇಂಗ್ಲಿಷ್ನಲ್ಲಿ ಸಾಫ್ಟ್ ಅಂತ ಹೇಳ್ತೀವಿ. ಹಾಗೆ ನೆಕ್ಸ್ಟ್ ಅದರ ವಿರುದ್ಧ ಪದ ಏನು ಕೊಟ್ಟಿದ್ದಾರೆ ಇಲ್ಲಿ ಹುಡುಕಿ. ಇದು ಕೂಡ ಕೊನೆಯಲ್ಲಿದೆ, ಒರಟು. ಮೃದು, ಒರಟು, ಇಂಗ್ಲಿಷ್ನಲ್ಲಿ ಸಾಫ್ಟ್, ಹಾರ್ಡ್. ನೆಕ್ಸ್ಟ್ ಹೊಸತು. ಹೊಸತು ಅಂದರೆ ನ್ಯೂ ಒನ್. ಅದಕ್ಕೆ ಸಮಾನಾರ್ಥಕ ಪದ ನವೀನ. ಹೊಸತು ಪದಕ್ಕೆ ವಿರುದ್ಧ ಪದ ಹಳತು. New, old. Next ಉತ್ಸಾಹ. ಉತ್ಸಾಹಕ್ಕೆ ಸಮಾನಾರ್ಥಕ ಪದ ಹುರುಪು. ಉತ್ಸಾಹಕ್ಕೆ ಸಮಾನಾರ್ಥಕ ಪದ ಏನು? ಹುರುಪು. ಉತ್ಸಾಹಕ್ಕೆ ವಿರುದ್ಧ ಪದ ನಿರುತ್ಸಾಹ. ನೆಕ್ಸ್ಟ್ ನಗು. ನಗು ಅಂದರೆ ಲಾಫ್. ನಗುಗೆ ಸಮಾನಾರ್ಥಕ ಪದ ಏನಿದೆ? ಸಂತೋಷ. ಅಂದರೆ ಹ್ಯಾಪಿನೆಸ್. ನೆಕ್ಸ್ಟ್ ಅದಕ್ಕೆ ವಿರುದ್ಧ ಪದ ನಗುಗೆ ಅಳು. ನೆಕ್ಸ್ಟ್ ವರ್ಡ್ ಕಷ್ಟ. ಕಷ್ಟಕ್ಕೆ ಸಮಾನಾರ್ಥಕ ಪದ ತೊಡಕು. ಅದಕ್ಕೆ ವಿರುದ್ಧ ಪದ ಕಷ್ಟ ಸುಖ.
ನೆಕ್ಸ್ಟ್ ವರ್ಡ್ ಮುಂದೆ. ಮುಂದೆ ಪದಕ್ಕೆ ಸಮಾನಾರ್ಥಕ ಪದ ಏನಿದೆ? ಎದುರು, ಅಂದರೆ ಫ್ರಂಟ್. ಮುಂದೆಗೆ ಇಂಗ್ಲೀಷ್ನಲ್ಲಿ ಫ್ರಂಟ್ ಅಂತ ಹೇಳ್ತೀವಿ. ಅದಕ್ಕೆ ವಿರುದ್ಧ ಪದ ಏನಿದೆ ಇಲ್ಲಿ ನೋಡೋಣ. ಹಿಂದೆ. ಮುಂದೆ, ಹಿಂದೆ ಅಂದರೆ ಬ್ಯಾಕ್. ನೆಕ್ಸ್ಟ್ ಪ್ರೀತಿ. ಪ್ರೀತಿಗೆ ಸಮಾನಾರ್ಥಕ ಪದ ಒಲವು. ಅದಕ್ಕೆ ವಿರುದ್ಧ ಪದ ಏನಿದೆ? ದ್ವೇಷ. ಇಂಗ್ಲೀಷ್ನಲ್ಲಿ ಪ್ರೀತಿ ಅಂದರೆ ಲವ್, ದ್ವೇಷ ಅಂದರೆ ಹೇಟ್. ನೆಕ್ಸ್ಟ್ ವರ್ಡ್ ದೊಡ್ಡ. ದೊಡ್ಡ ಅಂದರೆ ಬೃಹತ್ತಾದ. ದೊಡ್ಡ ಪದದ ಸಮಾನಾರ್ಥಕ ಪದ ಬೃಹತ್ತಾದ. ಅದಕ್ಕೆ ವಿರುದ್ಧ ಪದ ಚಿಕ್ಕ, ಅಂದರೆ ಸ್ಮಾಲ್. Big, small. Next ಜಾಣ. ಜಾಣ ಅಂದರೆ ಬುದ್ಧಿವಂತ. ಅದಕ್ಕೆ ವಿರುದ್ಧ ಪದ ದಡ್ಡ. ಜಾಣ ಕ್ಲೆವರ್, ದಡ್ಡ ಫುಲಿಶ್. ಇವಿಷ್ಟು ಇಲ್ಲಿ ಕೊಟ್ಟಿರೋ ಪದಗಳಿಗೆ ಸಮಾನಾರ್ಥಕ ಪದ, ಹಾಗೆ ಇದು ವಿರುದ್ಧ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.